ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇತ್ತೀಚೆಗೆ ಲಿಸ್ಟ್ ಆದಂತ ಒಂದು ಕಂಪನಿ ತನ್ನ Q2 result ಅನ್ನು ಅನೌನ್ಸ್ ಮಾಡಿದೆ. ಅದರ ಬಗ್ಗೆ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಕಂಪನಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಹೇಗಿದೆ, ಈ ವಿಚಾರವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾವ ಸೆಕ್ಟರ್ ಅಲ್ಲಿ ಕೆಲಸ ಮಾಡುತ್ತೆ, ಅಲ್ಲಿ ಅಪಾರ್ಚುನಿಟಿ ಇದೆಯಾ ಗ್ರೋ ಆಗ್ಲಿಕ್ಕೆ, ಇದೆಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಹಾಗಾಗಿ ಕೊನೆವರೆಗೂ ನೋಡಿ ವಿಡಿಯೋನ, ಖಂಡಿತ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳು ನಿಮ್ಗೆ ಗೊತ್ತಾಗುತ್ತೆ. ಈಗಾಗಲೇ ಹಲವು ವ್ಯೂವರ್ಸ್ ಪೋರ್ಟ್ಫೋಲಿಯೋದಲ್ಲಿ ಇರುವಂತಹ ಸ್ಟಾಕ್ IPO ದಿಂದ ಕೂಡ ನೋಡೋಣ, ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನನ್ನ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಕಂಪನಿ ಯಾವುದು ಅಂತ ನೋಡಬಹುದು, ಎನ್ವಿರೋ ಇನ್ಫ್ರಾ ಇಂಜಿನಿಯರ್ಸ್. ಇವತ್ತು 10% ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದು ರಿಸಲ್ಟ್ ಗೆ ಮುಂಚೆ ಬಂದಿರುವಂತ ರಿಯಾಕ್ಷನ್, ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಹಾಗಾಗಿ ರಿಸಲ್ಟ್ ಗೆ ರಿಯಾಕ್ಷನ್ ನಾಳೆ ಇರುತ್ತೆ. ಹಾಗಾದ್ರೆ ಕಂಪನಿಯ ರಿಸಲ್ಟ್ ಹೇಗಿದೆ ಅದನ್ನ ನೋಡೋಣ. ಗೆಳೆಯರೆ, ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನ ನಾನೀಗ ಓಪನ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ. ರಿಸಲ್ಟ್ ಸೀಕ್ವೆನ್ಸ್ ಅನ್ನು ನೋಡಿದರೆ September 2023 data, June 2024, ಇದು ಸೆಪ್ಟೆಂಬರ್ 2024. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು 12,128 ಲಕ್ಷ ಇತ್ತು. ಹಿಂದಿನ ಕ್ವಾರ್ಟರ್ಲಿ 20,745, ಈಗ 22,155. ಇಯರ್ಲಿ ಅಂತೂ ತುಂಬಾನೇ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಇವನ್ ಕ್ವಾರ್ಟರ್ಲಿ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. 20,745ರಿಂದ 22,155ಕ್ಕೆ ಗ್ರೋ ಆಗಿದೆ. ಇನ್ಕಮ್ ಅಂತೂ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನಾವು ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು 10,412 ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ 16,434 ಇತ್ತು, ಈಗ 17,180. ಇನ್ಕಮ್ ಜಾಸ್ತಿ ಆದಾಗ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಬಟ್ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ, profit before exceptional items and tax. ನೋಡಬಹುದು ಹಿಂದಿನ ವರ್ಷ 1,716 ಇತ್ತು, ಹಿಂದಿನ ಕ್ವಾರ್ಟರ್ಲಿ 4,311, 1974. ಇಯರ್ಲಿ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಇಂಪ್ರೂವ್ ಆಗಿದೆ. ಇಯರ್ಲಿ ಅಂತೂ ಮೋರ್ ದನ್ ಟ್ರಿಪಲ್ ಆಗಿದೆ ಕಂಪನಿಯ PBT. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ನಾವು ಈ ಕಾಲಮ್ ಅನ್ನ ನೋಡಬಹುದು. ಹಿಂದಿನ ವರ್ಷ 1,213 ಲಕ್ಷ ಇತ್ತು, ಹಿಂದಿನ ಕ್ವಾರ್ಟರ್ಲಿ 2,996 ಲಕ್ಷ, ಈಗ 3,636 ಲಕ್ಷ. ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಅಂದ್ರೆ 12 ಕೋಟಿ ಇದ್ದಂತ ಕಂಪನಿಯ ನೆಟ್ ಪ್ರಾಫಿಟ್ 36 ಕೋಟಿ ಆಗಿದೆ. ಹಿಂದಿನ ಕ್ವಾರ್ಟರ್ಲಿ 29 ಕೋಟಿ ಇತ್ತು, ಅಥವಾ ನಿಯರ್ಲಿ 30 ಕೋಟಿ. ಕ್ವಾರ್ಟರ್ಲಿ ಇಯರ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಎಸ್ಪೆಷಲಿ ಇಯರ್ಲಿ ಕಂಪೇರ್ ಮಾಡಿರಂತೂ ನಾನು ಅವಾಗಲೇ ಹೇಳ್ದಂಗೆ ಮೋರ್ ದನ್ ಟ್ರಿಪಲ್ ಆಗಿದೆ. ಅಂದ್ರೆ BLOCKBUSTER ನಂಬರ್ಸ್ ಅಂತ ಹೇಳ್ಬೋದು ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಏನೋ EPS ನೋಡಿದ್ರೆ ನೋಡಬಹುದು 0.94 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 2.25, ಈಗ 2.6. ಇಲ್ಲೂ ಕೂಡ ಭರ್ಜರಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಕಂಪನಿಯ ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಬಿಸ್ನೆಸ್ ವೈಸ್ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಾನು ಅವಾಗಲೇ ಹೇಳಿದೆ ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ ಅಂತ.
ನವೆಂಬರ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ ನೋಡಬಹುದು. ನವೆಂಬರ್ 29 ಇಂದ ಚಾರ್ಟ್ ಅವೈಲೇಬಲ್ ಇದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಇವತ್ತು ಒಳ್ಳೆ ಕರೆಕ್ಷನ್ ಕೂಡ ಕಂಡು ಬಂದಿದೆ. ನಾನು ಇವತ್ತಿನ ಸಂಜೆಯ ಮೊದಲನೇ ವಿಡಿಯೋದಲ್ಲಿ ಕೂಡ ಕವರ್ ಮಾಡಿದ್ದೆ. ಬಟ್ ಕಂಪನಿಯ ರಿಸಲ್ಟ್ ಆಗಿನ್ನೂ ಅನೌನ್ಸ್ ಆಗಿರ್ಲಿಲ್ಲ. ಈಗ ಅನೌನ್ಸ್ ಆಗಿದೆ. ನಿಯರ್ಲಿ 6,000 ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ಹೊಂದಿರುವಂತಹ ಕಂಪನಿ. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಅದನ್ನ ತಿಳ್ಕೊಳ್ಳೋದು ನಮಗೆ ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಲಾಂಗ್ ಟರ್ಮ್ ಗ್ರೋತ್ ಅವಕಾಶ ಇದೆಯಾ, ಅದನ್ನ ತಿಳ್ಕೊಳ್ಳೋದು ನಮಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಒಳ್ಳೆ ದಾರಿಯನ್ನ ತೋರಿಸುತ್ತೆ. ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡೋಣ. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡೋಣ. ಕಂಪನಿಯ ವೆಬ್ಸೈಟ್ ಅಲ್ಲಿ ಇದೀನಿ ನಾನೀಗ. ನೋಡಬಹುದು, what we do ಅಂತ ಇಲ್ಲಿದೆ. At Enviro Infra Engineers, we specialise in providing comprehensive water and waste water management solutions across India. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಲೈನ್ ಅಂತ ಹೇಳ್ಬೋದು. ಯಾಕಂದ್ರೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ಈ ಲೈನ್ ಅಲ್ಲೇ ಇದೆ. Water and waste water management solutions. ಈ ಸೆಕ್ಟರ್ ನ ನಾನು ಹಲವು ಸಲ ಕವರ್ ಮಾಡಿದ್ದೀನಿ. ಈ ಸೆಕ್ಟರ್ ಅಲ್ಲಿ ಹಲವು ಕಂಪನಿಗಳನ್ನ ಕವರ್ ಮಾಡಿದ್ದೀನಿ. ಜೊತೆಗೆ ಸುಮಾರು ಕಂಪನೀಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದಾವೆ. So ಅದೇ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇಲ್ಲಿ ಸಾಕಷ್ಟು ಅವಕಾಶಗಳಿದೆ. ಯಾಕೆಂತಂದ್ರೆ ವಾಟರ್ ಕ್ರೈಸಿಸ್ ತುಂಬಾನೇ ಜಾಸ್ತಿ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಮಳೆ ಬಂದ್ರೆ ಸುಮ್ಮನೆ ಸುರಿದು ಹೋಗ್ಬಿಡುತ್ತೆ, ಬರ್ಲಿಲ್ಲ ಅಂತಂದ್ರೆ ಬರಗಾಲ ಬಂದ್ಬಿಡುತ್ತೆ. ಆ ರೀತಿಯ ಸನ್ನಿವೇಶದಲ್ಲಿ ಖಂಡಿತ ಈ ಬಿಸ್ನೆಸ್ ಸೆಗ್ಮೆಂಟ್ಗೆ ತುಂಬಾ ಒಳ್ಳೆ ಗ್ರೋತ್ ಗೆ ಅವಕಾಶ ಇದೆ ಅನ್ನೋದು ಹಲವು ಎಕ್ಸ್ಪರ್ಟ್ ಗಳ ಅಭಿಪ್ರಾಯ. ಆ ನಿಟ್ಟಿನಲ್ಲಿ ಈ ಸೆಕ್ಟರ್ ನ ಷೇರುಗಳನ್ನ ಸ್ಟಡಿ ಮಾಡಬಹುದು ಅಂತ ನಾನು ಈ ಹಿಂದೆ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಈ ಕಂಪನಿ ಕೂಡ ಅದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು ನೋಡಬಹುದು. With a focus on excellence and innovation, we deliver end to end services that meet the critical needs of both municipal and industrial sectors. ಮುನ್ಸಿಪಾಲಿಟೀಸ್ಗೆ ಆಗ್ಬೋದು ಅಥವಾ ಇಂಡಸ್ಟ್ರಿಯಲ್ ಸೆಕ್ಟರ್ಸ್ ಆಗ್ಬೋದು, ಕಂಪನಿ ಈ ಸರ್ವಿಸಸ್ ಅನ್ನ ಕೊಡುತ್ತೆ. ಹಾಗೆ ನೋಡಬಹುದು, we offer turnkey projects of sewage treatment plants, STP, and sewage systems, water treatment plants and water supply systems. ಇದಿಷ್ಟು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಜೊತೆಗೆ common effluent treatment plants, CETP, with a strong presence across India. So across India company ತನ್ನ ಪ್ರೆಸೆನ್ಸ್ ಅನ್ನ ಹೊಂದಿದೆ. ಯಾವುದೋ ಒಂದು ಸ್ಟೇಟ್ ಗೆ ಸೀಮಿತ ಆಗಿರುವಂತದ್ದಲ್ಲ ಅಂತಾನೆ ಹೇಳ್ಬೋದು. ನಾನು ಕಂಪನಿಯ PPT open ಮಾಡಿದ್ದೀನಿ. ಪಾನ್ ಇಂಡಿಯಾ ಪ್ರೆಸೆನ್ಸ್, ಒಂಬತ್ತು ಸ್ಟೇಟ್ಸ್ ಅಲ್ಲಿ ಕಂಪನಿ ಪ್ರೆಸೆನ್ಸ್ ಅನ್ನ ಇಟ್ಕೊಂಡಿದೆ. ಎಸ್ಪೆಷಲಿ ಸೌತ್ ಗೆ ಬಂದ್ರೆ ಕರ್ನಾಟಕ ಮಾತ್ರ ಇದೆ. ಇನ್ನು ಬೇರೆ ರಾಜ್ಯಗಳಿಗೆ ಎಕ್ಸ್ಪಾನ್ಷನ್ ಮಾಡ್ಕೊಳ್ಬೇಕಾಗಿದೆ. ನೋಡಬಹುದು, ಪಂಜಾಬ್, ಹರಿಯಾಣ, ಡೆಲ್ಲಿ, ಉತ್ತರ ಪ್ರದೇಶ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ಕರ್ನಾಟಕ, ಗುಜರಾತ್, ರಾಜಸ್ಥಾನ್, ಇವಿಷ್ಟು ರಾಜ್ಯಗಳಲ್ಲಿ ಕೆಲಸ ಮಾಡ್ತಾ ಇದೆ. 955 ಎಂಪ್ಲಾಯೀಸ್ ಅನ್ನು ಹೊಂದಿದೆ. ಹಾಗೆ 14 ವರ್ಷಗಳ ಟೀಮ್ ಎಕ್ಸ್ಪೀರಿಯನ್ಸ್ ಅನ್ನು ಕೂಡ ಹೊಂದಿದೆ. ಹಾಗೆ ಕಂಪನಿಯ ಆರ್ಡರ್ ಬುಕ್ ಕೂಡ ನೋಡಬಹುದು. STP, CETP, WSSP ಅಂದ್ರೆ ವೇರಿಯಸ್ ಸೆಗ್ಮೆಂಟ್ಸ್ ಅನ್ನ ನಾವಿಲ್ಲಿ ನೋಡಿದ್ವಿ. STP ಇಲ್ಲಿದೆ ನೋಡಬಹುದು, CETP, ಹಾಗೆ WSSTP, water supply systems, ಅದರ ಆರ್ಡರ್ ಬುಕ್ ನೋಡಬಹುದು. ಟೋಟಲ್ ಅಮೌಂಟ್ಸ್ ಅಲ್ಲಿ ನೋಡಿದ್ರೆ 2062 ಕೋಟಿ ಆರ್ಡರ್ ಬುಕ್ ಇದೆ. As of 1st December 2023. ಇದು ಕರೆಂಟ್ ಅಲ್ಲ, ಲಾಸ್ಟ್ ಇಯರ್. ಈ ಮಧ್ಯೆ ಯಾವೆಲ್ಲ ಹೊಸ ಹೊಸ ಪ್ರಾಜೆಕ್ಟ್ಸ್ ಕಂಪನಿಗೆ ಸಿಕ್ಕಿರುತ್ತೋ ಅದು ಆಡ್ ಆಗಿರುತ್ತೆ. ಹಾಗೆ ಗವರ್ನಮೆಂಟ್ ಆಫ್ ಇಂಡಿಯಾ ಇನಿಷಿಯೇಟಿವ್ಸ್ ಬಗ್ಗೆ ಕೂಡ ಇವರು ಕೆಲವೊಂದು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ ತಮ್ಮ ಇನ್ವೆಸ್ಟರ್ ಪ್ರೆಸೆಂಟೇಷನ್ ಅಲ್ಲಿ. ಜಲ್ ಜೀವನ್ ಮಿಷನ್ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. 2020-21ರಲ್ಲಿ 11,000 ಕೋಟಿ ಇಲ್ಲಿ ಸರ್ಕಾರ ಅಲೋಕೇಶನ್ ಮಾಡಿತ್ತು. ಆನಂತರ 50,000 ಕ್ರೋರ್ಸ್, 60, ಈಗ 69,684 ಕ್ರೋರ್ಸ್ ಮಾಡಿದೆ ಲಾಸ್ಟ್ ಇಯರ್ ಬಜೆಟ್ ಅಲ್ಲಿ. NMCG ಅಂದ್ರೆ ನಮಾಮಿ ಗಂಗಾ, ಇದರಲ್ಲಿ 1800 ಕೋಟಿ, ಅಮೃತ್ ಅಲ್ಲಿ 16,000 ಕೋಟಿ. ಸರ್ಕಾರ ಕೂಡ ಈ ಸೆಕ್ಟರ್ಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ. ಯಾಕೆಂತಂದ್ರೆ ಅವಶ್ಯಕತೆ ಇರುವಂತ ಸೆಕ್ಟರ್ಸ್ ಅಂತ ಸರ್ಕಾರಕ್ಕೂ ಕೂಡ ಗೊತ್ತಿದೆ. ಯಾಕಂದ್ರೆ ಸರ್ಕಾರದ ಡ್ಯೂಟಿ ಆಗಿರುತ್ತೆ ಇದನ್ನ ಒದಗಿಸೋದು ಜನರಿಗೆ. ಹಾಗಾಗಿ ಸರ್ಕಾರ ಕೂಡ ಹಲವು ಪ್ರಾಜೆಕ್ಟ್ ಗಳ ಮೂಲಕ ಈ ಸೆಕ್ಟರ್ಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ. ಹೇಗೆ ಈ ಕಂಪನಿ ಕೆಲಸ ಮಾಡುವಂತ ಸೆಗ್ಮೆಂಟ್ ಗೆ ಬಂದ್ರೆ ಅಥವಾ ಸೆಕ್ಟರ್ಗೆ, ಈ ಸೆಕ್ಟರ್ ಅಲ್ಲಿ ಯಾವೆಲ್ಲ ಕಂಪನೀಸ್ ಇದ್ದಾವೆ ಅಂತ ನೋಡಬಹುದು. ಎನ್ವಿರೋ ಇನ್ಫ್ರಾ ಇದೆ, 2009ರಲ್ಲಿ ಶುರುವಾಗಿರುವಂತಹ ಕಂಪನಿ. ಇನ್ನು ವಾಟೆಕ್ ವಾಬಾಗ್ ಇದೆ, 1924 ಇಂದ ಇರುವಂತದ್ದು. ಕಿಲಾರಿ ಇನ್ಫ್ರಾಸ್ಟ್ರಕ್ಚರ್ ಪ್ರೈವೇಟ್ ಲಿಮಿಟೆಡ್, ಹಾಗೆ ಇವೆಲ್ಲ ಪ್ರೈವೇಟ್ ಕಂಪನೀಸ್. ವಾಟೆಕ್ ವಾಬಾಗ್ ಲಿಸ್ಟೆಡ್ ಕಂಪನಿ, ವಿಶ್ವರಾಜ್ ಎನ್ವಿರಾನ್ಮೆಂಟ್ ಇದು ಪ್ರೈವೇಟ್ ಕಂಪನಿ ಅಂದ್ರೆ ಅನ್ಲಿಸ್ಟೆಡ್. ಅಕ್ವಾಟೆಕ್ ಸಿಸ್ಟಮ್ಸ್ ಪ್ರೈವೇಟ್ ಕಂಪನಿ ಇದನ್ನು. ತ್ರಿವೇಣಿ ಎಂಜಿನಿಯರಿಂಗ್ ಅಂಡ್ ಇಂಡಸ್ಟ್ರೀಸ್ ಲಿಮಿಟೆಡ್ ಇದು listed company. Water treatment and plants equipment, sugar, high speed gears ಅಲ್ಲಿ ಕೆಲಸ ಮಾಡುತ್ತೆ. ನಂತರ EMS Infracon ಇದು ಕೂಡ ಲಿಸ್ಟೆಡ್ ಕಂಪನಿ, EMS ಇದೆ. GI infra private limited ಇದು ಪ್ರೈವೇಟ್ ಕಂಪನಿ. HNB engineers ಇದು ಕೂಡ ಅನ್ಲಿಸ್ಟೆಡ್ ಕಂಪನಿ ಆಗಿರುತ್ತೆ. ಇಲ್ಲಿ ಲಿಸ್ಟೆಡ್ ಕಂಪನೀಸ್ ನೋಡಿದ್ರೆ ವಾಟಕ್ ವಾಬಾಗ್ ಇದೆ, EMS ಇದೆ, ತ್ರಿವೇಣಿ ಎಂಜಿನಿಯರಿಂಗ್ ಇದೆ. ಮೂರು ಕಂಪನೀಸ್ ಇಲ್ಲಿ ಸಿಗ್ತಾ ಇದೆ ಕಂಪನಿ ಕೊಟ್ಟಿರುವಂತ ಲಿಸ್ಟ್ ಅಲ್ಲಿ, ಪೀರ್ ಕಂಪ್ಯಾರಿಸನ್ಸ್ ಅಲ್ಲಿ. ಇನ್ನು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಗೆ ಬಂದ್ರೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಯಾವ ರೀತಿ ನಂಬರ್ಸ್ ಇದೆ ಅಂತ ರಿಸರ್ವ್ಸ್ ನೋಡಬಹುದು. 69, 100, 155 ಕೋಟಿ, ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇದೆ ರಿಸರ್ವ್ಸ್. ನಂತರ ಲಾಂಗ್ ಟರ್ಮ್ ಅಲ್ಲಿ ಬಾರೋಯಿಂಗ್ಸ್ 90 ಕೋಟಿ ಸಾಲ ಇದೆ, ಮುಂಚೆ ಇರಲಿಲ್ಲ, ಕಡಿಮೆ ಇತ್ತು, ಈಗ 90 ಕೋಟಿ ಇದೆ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ 143 ಕೋಟಿ ಸಾಲ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಅನ್ನು ನೋಡಿದರೆ 148 ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಓಕೆ ಅಂತ ಹೇಳ್ಬೋದು, ಸೂಪರ್ ಡೂಪರ್ ಅಂತ ಹೇಳಕ್ ಆಗೋದಿಲ್ಲ. ಒಂದಷ್ಟು ಸಾಲ ಇದೆ, ಜೊತೆಗೆ ಕಂಪನಿಯ ಸೈಜ್ಗೆ ಹೋಲಿಸಿದ್ರೆ ಖಂಡಿತ ಡೀಸೆಂಟ್ ಬ್ಯಾಲೆನ್ಸ್ ಶೀಟ್ ಅನ್ನು ಮೇಂಟೈನ್ ಮಾಡಿದೆ ಅಂತ ಹೇಳ್ಬೋದು. ಕ್ಯಾಶ್ ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇದೆ ಕಂಪನಿಯಲ್ಲಿ. ಇನ್ನು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಏನ್ ಹೇಳುತ್ತೆ, 2020ರಿಂದ ಡೇಟಾ ಇದೆ. 20ರಲ್ಲಿ ನೋಡಬಹುದು ಸೇಲ್ಸ್ 108 ಕೋಟಿ, 124, 338, 729 ಕೋಟಿ. ಒಳ್ಳೆ ಪ್ರಮಾಣದಲ್ಲಿ ಲಾಸ್ಟ್ 4 ಇಯರ್ಸ್ ಅಲ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನಂತರ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಇಲ್ಲೂ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಮಾರ್ಜಿನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ 5 ಕೋಟಿ, 9 ಕೋಟಿ, 55, ಈಗ 106 ಕೋಟಿ ತಲುಪಿದೆ. ಕಂಪನಿ ಒಳ್ಳೆ ಪ್ರಮಾಣದಲ್ಲಿ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಳ್ತಾ ಇದೆ, ಅದಕ್ಕೆ ಈ ನಂಬರ್ಸೇ ಸಾಕ್ಷಿ ಅಂತ ಹೇಳ್ಬೋದು. ಇನ್ನು return on equity last year ಮಾತ್ರ ಅವೈಲೇಬಲ್ ಇದೆ. ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇದೆ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ 70% ಇದೆ, FIIs 2.67% holding ಇಟ್ಟಿದ್ದಾರೆ, DIIs nearly 11% holding ಇಟ್ಟಿದ್ದಾರೆ, ಪಬ್ಲಿಕ್ 16.46% ಹೋಲ್ಡಿಂಗ್ ಇಟ್ಟಿದ್ದಾರೆ. So decent share holding pattern ಅಂತ ಹೇಳ್ಬೋದು. ಒಂದು ಸಣ್ಣ ಕಂಪನಿ ಆಗಿದ್ರು ಕೂಡ ನಿಯರ್ಲಿ 13-14% ವರೆಗೂ FIIs DIIs holding ಅನ್ನ ಇಟ್ಟಿದ್ದಾರೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಬಟ್ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಸ್ಟಡಿ ಮಾಡಬಹುದು. ಕಂಪನಿಯ ನಂಬರ್ಸ್ ಕೂಡ ತುಂಬಾನೇ ಚೆನ್ನಾಗಿದೆ Q2 ನಲ್ಲಿ ಪರ್ಫಾರ್ಮೆನ್ಸ್, ಬಟ್ Q3 ನಲ್ಲಿ ಹೇಗಿರುತ್ತೆ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ನೋಡಬೇಕಾಗುತ್ತೆ. ಬಿಸ್ನೆಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಜೊತೆಗೆ ಕಂಪನಿ ಕೆಲಸ ಮಾಡುವಂತ ಸೆಕ್ಟರ್ ಏನಿದೆ ಅಲ್ಲಿ ಗ್ರೋತ್ ಗೆ ಅವಕಾಶ ಇದೆ. ಈ ಎರಡು ಪಾಯಿಂಟ್ ಗಳನ್ನ ನೀವು ಮುಂದಿಟ್ಕೊಂಡು ಕಂಪನಿಯನ್ನ ಸ್ಟಡಿ ಮಾಡಬಹುದು.
ಒಂದ್ಸಲ ಕಂಪನಿಯ ವ್ಯಾಲ್ಯೂಯೇಷನ್ಸ್ ಅನ್ನ ನೋಡಿದ್ರೆ ಸ್ಟಾಕ್ PE 56 ಇದೆ. ಎಸ್ಪೆಷಲಿ ಇತ್ತೀಚಿನ ರ್ಯಾಲಿ ಕಾರಣಕ್ಕೆ ಸ್ಟಾಕ್ PE ಸ್ವಲ್ಪ ಜಾಸ್ತಿ ಆಗಿದೆ. ಇಂಡಸ್ಟ್ರಿ PE 35 ಇದೆ. ಇಂಡಸ್ಟ್ರಿ PE ಹೋಲಿಸಿದ್ರೆ ಖಂಡಿತ ಸ್ವಲ್ಪ ಜಾಸ್ತಿನೇ ಇದೆ. ಬಟ್ ನಿಮ್ಗೆ ಗೊತ್ತಿದೆ, ಗ್ರೋತ್ ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿ ಯಾವತ್ತೂ ಕೂಡ PE ಜಾಸ್ತಿನೇ ಇರುತ್ತೆ. ಆ ಒಂದು ಪಾಯಿಂಟ್ ಅನ್ನು ಕೂಡ ನೀವು ಮನಸ್ಸಲ್ಲಿ ಇಟ್ಕೊಳ್ಬೇಕಾಗುತ್ತೆ ಕಂಪನಿಯನ್ನ ಸ್ಟಡಿ ಮಾಡುವಾಗ. ಸ್ಟಡಿ ಮಾಡಿ. ಹಾಗೆ ಈಗಾಗಲೇ ಯಾರಾದ್ರೂ IPO allot ಆಗಿ ಇನ್ನು ಹೋಲ್ಡಿಂಗ್ ಅನ್ನ ಇಟ್ಕೊಂಡಿದ್ರೆ ಪೋರ್ಟ್ಫೋಲಿಯೋದಲ್ಲಿ, ಖಂಡಿತ ಅಂತವ್ರಿಗೆ ಒಳ್ಳೆ ಸುದ್ದಿ ಅಂತ ಹೇಳ್ಬೋದು. ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೋ ಗೊತ್ತಿಲ್ಲ. ಇವತ್ತಂತೂ ಲೋಯರ್ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ಬಂದಿದೆ. ನಾಳೆ ಲೋಯರ್ ಸರ್ಕ್ಯೂಟ್ ಆದ್ರೂ ಬರ್ಲಿ, ಅಪ್ಪರ್ ಸರ್ಕ್ಯೂಟ್ ಆದ್ರೂ ಬರ್ಲಿ, ಕಂಪನಿಯ ನಂಬರ್ಸ್ ಅನ್ನ ನೋಡಿದ್ರೆ ಖಂಡಿತ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಹೋಲ್ಡ್ ಮಾಡಬಹುದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಬಟ್ ಫೈನಲ್ ಡಿಸಿಷನ್ ನಿಮ್ಮದೇ ಆಗಿರಬೇಕು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇಲ್ಲ ಅಂದ್ರೂ ಕೂಡ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ. ಕಂಪನಿಯನ್ನ ನೀವು ಇನ್ನು ಸ್ಟಡಿ ಮಾಡಿ, ಆನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಹಾಗೆ ವ್ಯಾಲ್ಯೂಯೇಷನ್ ವಿಚಾರಕ್ಕೆ ಬಂದ್ರೆ, ಕಂಪನಿಯ PE ಏನಿದೆ, ಇದು ಇವತ್ತಿನ ರಿಸಲ್ಟ್ಸ್ ಅನ್ನ ಆಡ್ ಮಾಡಿಲ್ಲ. ಇವತ್ತಿನ ಲಾಭವನ್ನು ಕೂಡ ಆಡ್ ಮಾಡಿದ್ರೆ ಕಡಿಮೆ ಆಗುತ್ತೆ. ಯಾಕಂದ್ರೆ ನಾವು ಕ್ವಾರ್ಟರ್ಲಿ ನಂಬರ್ಸ್ ಅನ್ನ ನೋಡಿದ್ರೆ ಇನ್ನು ಸ್ಕ್ರೀನರ್ ಅಲ್ಲಿ ಅಪ್ಡೇಟ್ ಆಗಿಲ್ಲ. ಒನ್ಸ್ ಅಪ್ಡೇಟ್ ಆಯ್ತು ಅಂತಂದ್ರೆ PE ಕೂಡ ಅಡ್ಜಸ್ಟ್ ಆಗುತ್ತೆ. ಯಾಕಂದ್ರೆ ಕಂಪನಿಯ ಲಾಭ ಜಾಸ್ತಿ ಆದಷ್ಟು ಕಂಪನಿಯ PE ಕಡಿಮೆ ಆಗುತ್ತೆ. ಯಾಕಂದ್ರೆ PE ನ ಕ್ಯಾಲ್ಕುಲೇಟ್ ಮಾಡೋದೇ ಕಂಪನಿಯ ಅರ್ನಿಂಗ್ಸ್ ಇಂದ. Price to earnings, current price ಏನಿದೆ, ಹಾಗೆ ಅರ್ನಿಂಗ್ಸ್ ಎಷ್ಟಿದೆ, ಅದರಿಂದನೇ ಕ್ಯಾಲ್ಕುಲೇಟ್ ಮಾಡೋದ್ರಿಂದ ಕಂಪನಿಯ ಲಾಭವನ್ನ ಈ ಕ್ವಾರ್ಟರ್ ಆಡ್ ಮಾಡಿದ್ರೆ ಖಂಡಿತ ಇಲ್ಲಿ ವ್ಯಾಲ್ಯೂಯೇಷನ್ ಡೌನ್ ಕೂಡ ಆಗುತ್ತೆ. ಸೊ ನೋಡೋಣ ಎಷ್ಟಾಗುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.